ಗುಡ್ ಈವ್ನಿಂಗ್ ಗೆಳೆಯರೇ, ಈ ವಿಡಿಯೋ ಮೂಲಕ ಕರ್ನಾಟಕದ ಎಲ್ಲ ಸಮಸ್ತ ಜನತೆಗೆ ತಿಳಿಸುವ ವಿಷಯವೇನೆಂದರೆ, ಗ್ರಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣವನ್ನು ಯಾವಾಗ ಜಮಾ ಆಗಲಿದೆ? ಸೊ ಈಗಾಗಲೇ ನೀವೆಲ್ಲರೂ 10ನೇ ಕಂತಿನ ಹಣವನ್ನು ಪಡೆದಿರಿ. So all are waiting for 11th installment. 11ನೇ ಕಂತಿನ ಹಣ ಸಲುವಾಗಿ ವೇಟ್ ಮಾಡ್ತಾ ಇದ್ದೀರಿ. ಸೊ ಈ ವಿಡಿಯೋ ಮುಖಾಂತರ ನಾವು ನೋಡೋಣ 11ನೇ ಕಂತಿನ ಹಣವನ್ನು ಯಾವಾಗ ಜಮಾ ಆಗಲಿದೆ. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ I request all of you, please like, share and subscribe. So ವೀಕ್ಷಕರೇ, ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಸಲ್ಲಿಸಿರುವ ಮಹಿಳೆಯರು 10 ಕಂತಿನ ಹಣವನ್ನು ಪಡೆದಿದ್ದು 11ನೇ ಕಂತಿನ ಹಣಕ್ಕಾಗಿ ಕಾಯುತ್ತಿದ್ದಾರೆ. ಸೊ 10ನೇ ಕಂತಿನ ಹಣ ಇನ್ನೂ ಕೂಡ ಕೆಲವರಿಗೆ ಬಂದಿಲ್ಲ. ಸೊ ತಮಗೆಲ್ಲರಿಗೆ ಬಂದಿಲ್ಲ ಅಂದರೆ ಇದೇ ತಿಂಗಳಿನ 25ನೇ ತಾರೀಕಿನ ಮೊದಲು ಬರುತ್ತವೆ 10ನೇ ಕಂತಿನ ಹಣ. ಸೊ 11ನೇ ಕಂತಿನ ಹಣವನ್ನು ಜೂನ್ ತಿಂಗಳ 4ರ ನಂತರ ಜಮಾ ಆಗುತ್ತವೆ. ಸೊ ಇದು ಒಂದು ಗೃಹಲಕ್ಷ್ಮಿ ಯೋಜನೆ ಕರ್ನಾಟಕದ ರಾಜ್ಯದಲ್ಲಿ ಬಂದು ಸುಮಾರು 11 ತಿಂಗಳು ಆಗಿದೆ. ಹಾಗಾಗಿ ಸೊ ಜೂನ್ 4ರ ನಂತರ ನಿಮ್ಮ ನಿಮ್ಮ ಎಲ್ಲ ಅಕೌಂಟಿಗೆ 11ನೇ ಕಂತಿನ ಹಣವನ್ನು ಬರುತ್ತವೆ. ಸೊ ಒಂದು ವೇಳೆ ಬಂದಿಲ್ಲ ಅಂದರೆ, ಇಲ್ಲಿವರೆಗೂ ಒಂದು ವೇಳೆ ನಿಮ್ಮ 10ನೇ ಕಂತಿನ ಹಣ ಅಥವಾ 7ನೇ, 8ನ, 9ನೇ ಕಂತಿನ ಹಣ ಕೂಡ ಬಂದಿಲ್ಲ ಅಂದರೆ ನಿಮ್ಮ ನಿಮ್ಮ ಬ್ಯಾಂಕ್ಗೆ ಹೋಗಿ ವಿಸಿಟ್ ಮಾಡಿ, ಏನು ಪ್ರಾಬ್ಲಮ್ ಅದೇ ಅಲ್ಲಿಂದ ಮಾಹಿತಿ ತಗೊಳ್ಳಿ. ಸೊ ಒಂದು ವೇಳೆ ಮಾಹಿತಿ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.